ತೊಂಬತ್ಮೂರು ವರ್ಷದ ಅಜ್ಜಿ ಜೊತೆ ಇಪ್ಪತ್ಮೂರು ವರ್ಷದ ಯುವಕನ ಮದುವೆ. ಹನಿಮೂನ್ ಹೋದಾಗಲೇ ಮೃತಪಟ್ಟ ವೃದ್ಧ ಹೆಂಡತಿ, ಬಳಿಕ ಯುವಕನ ಅರೆಸ್ಟ್. ಇಂಥದ್ದೊಂದು ಘಟನೆ ನಡೆದಿದ್ದು ಅರ್ಜೆಂಟೀನಾದಲ್ಲಿ. ಈಗಿನ ಅದೆಷ್ಟೋ ಮದುವೆಗಳು ವಿಚಿತ್ರವಾಗಿ ನಡೀತಿವೆ. ವಯಸ್ಸಿನ ಮಿತಿಯೂ ಇರೋದಿಲ್ಲ. ಇಪ್ಪತ್ತು ಮೂವತ್ತು ವರ್ಷಗಳ ಅಂತರವಿದ್ರೂ ನಡೆಯುತ್ತೆ. ಆದ್ರೆ ತನಗಿಂತ ಬರೋಬ್ಬರಿ ಎಪ್ಪತ್ತು ವರ್ಷ ದೊಡ್ಡವಳನ್ನ ಮದುವೆಯಾಗಿದ್ದ. ಹುಡುಗನ ಮನೆಯಲ್ಲೇ ಆ ಅಜ್ಜಿ ವಾಸವಾಗಿದ್ಲು. ಹುಡುಗನ ಮನೆಗೆ ಆರ್ಥಿಕ ಸಹಾಯ ಮಾಡಿದ್ಲು. ತಿಂಗಳ ತಿಂಗಳ ಪೆನ್ಷನ್ ಕೂಡ ಹುಡುಗನ ಮನೆಗೆ ಕೊಡ್ತಾ ಇದ್ಲು. ಇದೇ ಕಾರಣಕ್ಕೆ ಒಂಟಿಯಾಗಿದ್ದ ಅಜ್ಜಿಯನ್ನು ಆತ ಮದುವೆಯಾಗಿದ್ದ. ಆದ್ರೆ ಹನಿಮೂನ್ ಹೋದಾಗ ಅಜ್ಜಿ ಸಾವನ್ನಪ್ಪಿದ್ಲು. ಸತ್ತ ವಿಷಯ ಮುಚ್ಚಿಟ್ಟು ಆಕೆಯ ಪೆನ್ಷನ್ ಹಣ ಪಡೆಯೋಕೆ ಹೋದಾಗ ಪೊಲೀಸರ ಕೈಗೆ ಸಿಕ್ಕಿ ಬಿದ್ದ. ಸಹಜ ಸಾವು ಅಂತ ಸಾಬೀತಾಗಿದೆ. ಆದ್ರೆ ಪಿಂಚಣಿ ಹಣ ದ್ರೋಹದಲ್ಲಿ ತಗಲಾಕೊಂಡಿದ್ದ. ಬಳಿಕ ಕಾನೂನು ಹೋರಾಟದ ಮೂಲಕ ಬಿಡುಗಡೆಯಾದ. ಎಂತೆಂಥ ವಿಚಿತ್ರ ಘಟನೆಗಳು ಆಗತ್ತೆ ಅಲ್ವಾ ಅಂತಿದ್ದಾರೆ ನೆಟ್ಟಿಗರು. ನಿಮ್ಮ ಫ್ರೆಂಡ್ಸ್ ಬರ್ತ್ಡೇಗೆ ಗಿಫ್ಟ್ ಕೊಡ್ಬೇಕಾ? ಮದುವೆ ಇನ್ನಿತರ ಸಮಾರಂಭದಲ್ಲಿ ಉಡುಗೊರೆ ನೀಡಬೇಕಾ? ಹಾಗಿದ್ರೆ ಯಾಕೆ ಚಿಂತೆ? ಸಂಬಂಧಗಳನ್ನ ಬೆಸೆಯಲು ಮುಧೋಳ ನಗರದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿದೆ ಆರೋಹಣ ಗಿಫ್ಟ್ ವಿಸ್ತಾ. ನಮ್ಮಲ್ಲಿ ದಾರ್ಶನಿಕರ ಭಾವಚಿತ್ರಗಳು, ವಿಧ ವಿಧವಾದ ಗಡಿಯಾರಗಳು, ಫೋಟೋ ಫ್ರೇಮ್, ಫೋಟೋ ಕಟ್, ಅಲಂಕಾರಿಕ lighting lamp, key chain, pen, coffee cup, beer glass, mug, purse, ಮಕ್ಕಳು ಆಟವಾಡುವ ಬೈಕ್, ಕಾರ್, ಡ್ರೋನ್, ತರತರಹದ ಗೊಂಬೆಗಳು ಲಭ್ಯ. ಅಷ್ಟೇ ಅಲ್ಲ, ಮೇಕಪ್ ಕಿಟ್ಗಳು, ಪಾರ್ಲರ್ ಐಟಂಗಳ ಸಂಗ್ರಹವಿದೆ. ಎಲ್ಲ ತರಹದ ಗಿಫ್ಟ್ಗಳಿಗೆ ಆರೋಹಣ ಗಿಫ್ಟ್ ವಿಸ್ತಾ the best centre. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆರೋಹಣ ಗಿಫ್ಟ್ ವಿಸ್ತಾ, ಹಳ್ಳದ್ ಬಿಲ್ಡಿಂಗ್, ಗೋವಿಂದಪುರ್ ಗಲ್ಲಿ, ಮಲ್ಲಮ್ಮ ನಗರ ಕ್ರಾಸ್, ಮುಧೋಳ. ಮೊಬೈಲ್ ಸಂಖ್ಯೆ nine six double one zero five nine four zero one.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.